Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ನನ್ನ ತುಂಬ ಜನ ಕೇಳ್ತಾ ಇದ್ರಿ, ನೀವು ಗೋಲ್ಡ್ ಮತ್ತು ಸಿಲ್ವರ್ನ ಹೇಗೆ ಇಷ್ಟೊಂದು ತೊಗೊತಾ ಇರ್ತೀರಾ ಅಂತ. ಅದು ರೀಸೆಂಟಾಗಿ ನಮ್ಮ ಮನೆ ದೇವ್ರ ಮನೇಲಿ ಬೆಳ್ಳಿದು ಕಳಶ, ಆಮೇಲೆ ತೆಂಗಿನಕಾಯಿ ಎಲೆ ಎಲ್ಲ ನಾನು ತೊಗೊಂಡಿದ್ದೆ. ಅದನ್ನು ನೋಡಿ ತುಂಬ ಜನ ತೋರಿಸಿ ಅದನ್ನ ನಮಗೂ ತೊಗೋಬೇಕಂತ ಆಸೆ ಇದೆ. ಆಮೇಲೆ ಗೋಲ್ಡ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ, ಹೇಗೆ ನೀವು ತೊಗೊತಾ ಇರ್ತೀರಾ ಇಷ್ಟೊಂದು, ಹೇಗೆ ಸೇವ್ ಮಾಡ್ತೀರಾ ಅಂತ. ಅದ್ರ ಬಗ್ಗೆ ನಾನು ಚಿಕ್ಕದಾಗೆ ನಿಮಗೆ ಹೇಳ್ತೀನಿ, ಮೇ ಬಿ ನಿಮಗೂ ಹೆಲ್ಪ್ ಆಗ್ಬೋದು. ಎಷ್ಟೊಂದು ಜನ ಹೆಣ್ಮಕ್ಳಿಗೆ ಆಸೆ ಇರುತ್ತೆ. ನಂಗೆ ಮುಂಚೆ ಇರಲಿಲ್ಲ, ಅದೇನೋ ಗೊತ್ತಿಲ್ಲ, ವೀರು ಪ್ರೆಗ್ನೆನ್ಸಿ ಆದಮೇಲೆ ನನಗೆ ಸಖತ್ ಗೋಲ್ಡ್ ಸಿಲ್ವರ್ ಮೇಲೆಲ್ಲ ಆಸೆ. ಆ್ಯಂಡ್ ತೆಗ್ದಿಟ್ಕೊಂಡ್ರೆ ನಮಗೆ ಒಳ್ಳೆಯದು, ಈಗ ಮುಂದೆ ಏನಾದರೂ ಕಷ್ಟ ಆದರೆ ಗೋಲ್ಡ್ ಇದೆಯಪ್ಪ ನಮಗೆ ಒಂದು ಸೇಫ್ಟಿ ಥರ ಅಂತ ಅನಿಸುತ್ತೆ. ಸೊ ಹಾಗಾಗಿ ಈಗ ತುಂಬ ರೀಸೆಂಟಾಗಿ ತುಂಬ ಗೋಲ್ಡ್ ಮತ್ತು ಸಿಲ್ವರ್ ಎಲ್ಲ ಶಾಪಿಂಗ್ ಮಾಡಿದ್ದೀನಿ ನಾನು. ಸಿಲ್ವರ್ ಕಮ್ಮಿನೇ, ಬಟ್ ಗೋಲ್ಡ್ ನಾನು ತುಂಬ ತೊಗೊಂಡಿದ್ದೀನಿ. ನಾನು ಡೈಲಿ ವೇರ್ ಇಯರಿಂಗ್ಸ್ ಆಗಿರ್ಬೋದು, ರಿಂಗ್ಗಳು, ಆಮೇಲೆ ಚೈನ್ ಎಲ್ಲ ತೊಗೊಂಡಿದ್ದೀನಿ. ರೀಸೆಂಟಾಗಿ ನನ್ನ ತಮ್ಮ ಚೈನ್ ಕೂಡ ನಂದು ಕಿತ್ತಾಕ್ಬಿಟ್ಟ. ಮದುವೆ ಒಂದು ಟೈಮಲ್ಲಿ ನಾವು ಹಳದಿ ಫಂಕ್ಷನಲ್ಲಿ ಚೈನ್ ಹಾಕಿದ್ವಿ ನಂದು. ಅದನ್ನು ಎಲ್ಲೋ ಹೋಗಿ ಜಗಳ ಆಡಿ ಕಿತ್ತಾಕೋಬಿಟ್ಟ. ಅಂದರೆ ಹಸಿ ಮೈಲಿ ಎಲ್ಲಿ ಈ ಥರ ಹೋಗಬಾರ್ದು, ಆಡಬಾರ್ದು ಅಂತಾರೆ. ಅವನು ನಮ್ಮ ಮಾತು ಕೇಳಲಿಲ್ಲ, ಎಲ್ಲೋ ಹೋಗ್ಬಿಟ್ಟು ಜಗಳ ಆಡ್ಕೊಂಡು ನನ್ನ ಚೈನ್ ಕಿತ್ತಾಕೊಂಡು ಬಂದಿದ್ದ. ಸೊ ಆ ಚೈನ್ ಕೂಡ ನಾನು ಚೇಂಜ್ ಮಾಡ್ಕೊಂಡಿದ್ದು ನೋಡ್ಬೋದು. ಇದು ನನ್ನ ಹೊಸ ಚೈನ್, ಹೊಸ ಡಿಸೈನ್ದು ಚೈನು. ನಾನು ಹತ್ರದಿಂದ ಇನ್ನೊಂದು ಸತಿ ಯಾವಾಗಾದ್ರು ತೋರಿಸ್ತೀನಿ. ಡಾಲರ್ ಚೈನ್ ಎಲ್ಲ ಚೇಂಜ್ ಮಾಡಿದ್ದೀನಿ. ಹೇಗೆ ನಾವು ಹಿಂಗೆ ಚೇಂಜ್ ಮಾಡ್ತೀವಿ ಆ್ಯಂಡ್ ಹೇಗೆ ನಾನು ಗೋಲ್ಡ್ಗೆಲ್ಲ ಸೇವ್ ಮಾಡಿರ್ತೀನಿ ಅಂತ ಹೇಳ್ತೀನಿ. ಆ ಚೈನು ತುಂಬ ಎಳ್ದು ಎಲ್ಲ ಕಟ್ಟಾಗಿ ಆ್ಯಂಡ್ ಜಗ್ಬಿಟ್ಟಿತ್ತು. ಅದೇ ಮತ್ತೆ ನಾವು ಮಾಡಿಸ್ಕೊಂಡು ಇನ್ಯಾವ ಥರ ವೀರು ಕೂಡ ಹಿಂಗೆ ಸಿಂಪಲ್ಲಾಗಿ ಎಳೆದ್ರು ಅದು ಕಿತ್ತೋಗ್ಬಿಡುತ್ತೆ, ಬೇಡ. ಆ್ಯಂಡ್ ಆಲ್ಮೋಸ್ಟ್ 1-1.5 ವರ್ಷದಿಂದ ಅದನ್ನೇ ಹಾಕ್ಕೊಂಡಿದ್ದೆ. ಸೊ ಬೇರೆ ಚೇಂಜ್ ಮಾಡೋಣ ಅಂದ್ಬಿಟ್ಟು ಈ ಥರ ತೊಗೊಂಡಿದ್ದು. ಆ್ಯಂಡ್ ನಾನು ಹೇಗೆ ಸೇವ್ ಮಾಡ್ತೀನಿ, ನಾನು ಒಂದೇ ಸತಿ ಹೋಗಿ ತೊಗೊಳಲ್ಲ. ನಾನು ಗೋಲ್ಡ್ ಈ ಥರ ತಿಂಗ್ಳ ಕಟ್ಕೊಂಡಿರ್ತೀನಿ. ನಾನು ದುಡಿಯೋದ್ರಲ್ಲಿ ಇಷ್ಟು ಪರ್ಸೆಂಟ್ ಅಂತ ನಾನು ಗೋಲ್ಡ್ ಸೇವಿಂಗ್ಸ್ಗೆ ಹಾಕ್ತೀನಿ. ನೀವು ಈ ಥರ ನಿಮ್ಮ ತಿಂಗಳಲ್ಲಿ 1,000 ರೂಪಾಯಿಂದ ಎಷ್ಟುವರೆಗೆ ಬೇಕಾದ್ರೂ ಹಾಕ್ಬೋದು. ನಾನು ಅನು ಅವ್ರ ಹತ್ರನೂ ಹಾಕಿದ್ದೀನಿ, ನಿಮಗೂ ಗೊತ್ತಿರ್ಬೋದು. ನನಗಿಂತ ಮುಂಚೆಯಿಂದ ಯೂಟ್ಯೂಬ್ ಮಾಡ್ತಾ ಇದ್ದಾರೆ ಅವರು. ಆ್ಯಂಡ್ ತುಂಬ ಅವ್ರ ಹತ್ರ ನಾನು ಫಸ್ಟ್ ಒಂದು ಸತಿ ಹಾಕಿದ್ದೆ, ಇದು ಎರಡನೇ ಸತಿ ಹಾಕ್ಕೊಂಡಿರೋದು. ಫಸ್ಟ್ ಸತಿ ಹಾಕ್ದಾಗ ಹೆಂಗೆ ಅಂದರೆ ನಾನು 5-5 ತೌಸಂಡ್ ಥರ ಹಾಕಿದೆ. ನೀವು ಎಷ್ಟಾರದೆ 1000ದಿಂದ ನೀವು 10,000, 20,000, 50,000, ಲ್ಯಾಕ್ಸ್ ಎಲ್ಲ ಹಾಕ್ಬೋದು. ನಿಮ್ಮ ಇಷ್ಟ, ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು ಕಟ್ಕೊಂಡು ಹೋಗೋದು ತಿಂಗಳ ಇಷ್ಟು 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 ಅಂತ. ನಾರ್ಮಲ್ ಗೋಲ್ಡ್ ಅಂಗಡಿಲಿ ಹಾಕಿದ್ರೆ ಏನಾಗುತ್ತೆ ಅಂದರೆ, ನೀವು ಏನು ಕೊಟ್ಟಿರ್ತೀರ ಅಂದರೆ ಲಾಸ್ಟಲ್ಲಿ ಅವರು ಒಂದರಷ್ಟು ಜಾಸ್ತಿ, ಅಂದರೆ ಒಂದು ತಿಂಗಳದ ಆ್ಯಡ್ ಮಾಡಿಬಿಟ್ಟು ನಿಮಗೆ ಕೊಡ್ತಾರೆ. ಇಲ್ಲ ವೇಸ್ಟೇಜ್ ಝೀರೋ ಮಾಡ್ತೀವಿ, ಇಲ್ಲ ಮೇಕಿಂಗ್ ಚಾರ್ಜಲ್ಲಿ ಸ್ವಲ್ಪ ಕಮ್ಮಿ ಮಾಡ್ತೀವಿ ಅಂಥರೆಲ್ಲ ಹೇಳಿ ನಿಮಗೆ ಗೋಲ್ಡ್ನ ಕೊಡ್ತಾರೆ. ಬಟ್ ಇವ್ರ ಹತ್ರ ಏನಂದರೆ ನೀವು ಎಷ್ಟು ಕಟ್ಟಿರ್ತೀರ ಅದಕ್ಕೆ 5 ಪಟ್ಟಷ್ಟು ಜಾಸ್ತಿ ಇಂಟ್ರೆಸ್ಟ್ನ ಸೇರಿಸಿ ನಿಮಗೆ ಕೊಡ್ತಾರೆ. ಅದು ನನಗೆ ವರ್ತ್ ಅನ್ನಿಸ್ತು. ಯಾಕಂದರೆ ನಾವು ಎಷ್ಟು ಕಟ್ಟಿರ್ತೀವೋ ಅದಕ್ಕೆ 5% ಅಷ್ಟು ಜಾಸ್ತಿ ಇಂಟ್ರೆಸ್ಟ್ನ ಅವರು ಸೇರಿಸಿ ನಿಮಗೆ ಗೋಲ್ಡ್ ಇಲ್ಲಾಂದರೆ ಸಿಲ್ವರ್ನ ನೀವು ಬೈ ಮಾಡ್ಬೋದು ಆ ಥರ. ಆ್ಯಂಡ್ ಇದರಲ್ಲಿ ಇವ್ರ ಹತ್ರ ಇನ್ನೊಂದು ಲಕ್ಕಿ ಕೂಪನ್ ಥರ ಬೇರೆ ಇದೆ. ಅದರಲ್ಲಿ ತಿಂಗಳಿಗೆ 5 ಜನನ ಪಿಕ್ ಮಾಡ್ತಾರೆ. ನೀವು ಫಸ್ಟ್ ತಿಂಗಳ ಬರೀ 1,000 ಕಟ್ಟಿರ್ತೀರ, ನಿಮ್ಮ ಲಕ್ಕಿ ಕೂಪನಲ್ಲಿ ನಿಮ್ಮ ಹೆಸರು ಬಂದುಬಿಟ್ರೆ ನೀವು ಇನ್ನೇನು ಕಟ್ಟೋದೇ ಬೇಡ. 20,000 ರೂಪಾಯಿ ಅಷ್ಟು ಗೋಲ್ಡು ಇಲ್ಲ ಸಿಲ್ವರ್ ನೀವು ತೊಗೊಬೋದು ಲಕ್ಕಿ ಡ್ರಾ ಥರ. ನಿಮ್ಗೇನಾದ್ರು ನಿಮಗೆ ಜಾಸ್ತಿ ಲಕ್ಕಿದೆ, ನನಗೂ ಈ ಥರ ಎಲ್ಲ ಸಿಗ್ಬೋದು ಅಂತ ಅನಿಸಿದ್ರೆ ಇವ್ರ ಹತ್ರ ಕಟ್ ನೋಡಿ. ಸೊ ಆ ಥರ ಕೂಡ ನನಗೆ ಸಿಕ್ಕಿದೆ. ಸೊ ಈ ಥರ ಎಲ್ಲ ನೀವು ಕಟ್ಕೊಬೋದು. ಸೊ ನಾನು ವರ್ತ್ ಅಂತ ಅನಿಸುತ್ತೆ, ನನಗೆ ತುಂಬ ಇಷ್ಟ ಆಯಿತು ಪ್ಲ್ಯಾನ್ ಎಲ್ಲ. ಸೊ ಹಾಗಾಗಿ ಹೋದ ವರ್ಷನೂ ಹಾಕಿದೆ, ಈ ವರ್ಷ ಕೂಡ ಹಾಕಿದೆ. ಈ ವರ್ಷ ಹೋದ ಸತಿ ಹಾಕಿದಾಗ ಅವ್ರದ್ದು ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿತ್ತು, ನಿಮಗೆಲ್ಲ ಹೇಳೋಕ್ಕಾಗಿಲ್ಲ. ಸೊ ಈ ಸತಿ ನೆನ್ಪು ಮಾಡ್ಕೊಂಡು ಇವಾಗ ಹೇಳ್ತಾ ಇದ್ದೀನಿ, ಇನ್ನೂ ಸ್ಟಾರ್ಟ್ ಆಗ್ತಾಯಿದೆ. ನಾನು ಆಲ್ರೆಡಿ ಹಾಕಿದ್ದೀನಿ, ನೀವು ಕೂಡ ಬೇಕಂದರೆ ಹಾಕೋಬೋದು. ಇಲ್ಲಿ ಸ್ಕ್ರೀನ್ ಮೇಲೆ ಹೋಗ್ತಾ ಇದೆ ನೋಡಿ, ಆ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ಫುಲ್ ಯಾವ ಥರ ಸ್ಕೀಮು ಏನು, ಆ್ಯಂಡ್ ಇದು ಗೌರ್ಮೆಂಟ್ ಅಪ್ರೂವ್ಡ್ ಆಯಿತಾ, ನೀವು ಯಾರು ಸುಮ್ಮ ಸುಮ್ಮನೆ ಹಾಕೋದಲ್ಲ, ಆ್ಯಂಡ್ ನಿಮಗೆ ಗೊತ್ತು ಅನ್ನೋ ಅವರು. ಸೊ ನೀವು ಆರಾಮಾಗಿ ನಂಬಿ ಅವ್ರನ್ನ ಹಾಕ್ಬೋದು. ಸೊ ನಾನು ಅಷ್ಟೇ ಅವ್ರ ನಂಬೆ ಗೋಲ್ಡ್ ಹಾಕ್ತೀನಿ. ನಿಮಗೆ ಗೋಲ್ಡ್ ಬೇಕಂದರೆ ಗೋಲ್ಡ್ ಇಸ್ಕೊಬೋದು, ಸಿಲ್ವರ್ ಬೇಕಂದರೆ ಸಿಲ್ವರ್ ಇಸ್ಕೊಬೋದು. ಸೊ ಅವ್ರ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಕೇಳಿ ಹಾಕ್ಕೊಳ್ಳಿ. ನನಗೇನೋ ನಿಜವಾಗ್ಲೂ ವರ್ತ್ ಅನಿಸುತ್ತೆ. ನಾನು 2-3 ಕಡೆ ಹಾಕಿ ನೋಡಿದ್ದೀನಿ ಮುಂಚೆ ಎಲ್ಲ, GRT ಆಗಿರ್ಬೋದು, ನಾರ್ಮಲ್ ಗೋಲ್ಡ್ ಶಾಪಲ್ಲೆಲ್ಲ. ಬಟ್ ಅಲ್ಲಿ ಕಂಪೇರ್ ಮಾಡಿದ್ರೆ ಇವ್ರ ಹತ್ರನೇ ವರ್ತ್ ಅಂತ ಅನಿಸುತ್ತೆ. ಯಾಕಂದರೆ ಅವರು 5% ನಿಮಗೆ 5ರಷ್ಟು ಇಂಟ್ರೆಸ್ಟ್ನ ಸೇರಿಸಿ ನಿಮಗೆ ಕೊಡ್ತಾರೆ. ಸೊ ಅದೊಂದು, ಅದ್ರ ಜೊತೆಲಿ ಲಕ್ಕಿ ಕೂಪನ್ ಥರ. ಈ ಗೋಲ್ಡ್ ಶಾಪಲ್ಲಿ GRTಲೆಲ್ಲ ನಿಮ್ಗೆ ಯಾವ ಲಕ್ಕಿ ಕೂಪನ್ ಆ ಥರ ಎಲ್ಲ ಏನೂ ಇರಲ್ಲ, ಇದರಲ್ಲಿ ಲಕ್ಕಿ ಕೂಪನ್ ಥರನೂ ಇರುತ್ತೆ. ಸೊ ನಿಮ್ಗೇನಾದರೂ ಲಕ್ಕಿ ಕೂಪನಲ್ಲಿ ಹೊಡೆದ್ರೆ ತಿಂಗ್ಳೂ ಇರುತ್ತೆ, ಬರೀ ಒಂದು ತಿಂಗ್ಳು ಇರುತ್ತೆ ಅಂತಲ್ಲ, ತಿಂಗ್ಳಲ್ಲಿ ಅಟ್ಲೀಸ್ಟ್ ನಿಮ್ಗೆ ಯಾವಾಗಾರು ಹೊಡೆದೇ ಹೊಡಿಬೋದು. ನನಗಂತೂ ಅನ್ಸುತ್ತೆ ಹೊಡೆದೇ ಹೊಡುತ್ತೆ ಅಂತ, ಯಾಕಂದ್ರೆ ನನಗೆ ಹೊಡೆದಿತ್ತು ಒಂದ್ಸತಿ. ಸೊ ನಿಮಗೂ ಹೊಡಿಬೋದು. ಹಾಗಾಗಿ ಹಾಕಿ ನೋಡಿ, ಈ ಥರ ಸೇವಿಂಗ್ಸ್ ಮಾಡಿ ನಿಮ್ಗೆ ಏನು ಬೇಕು ಅದು ತೊಗೊಬೋದು. ನಾನು ಇದನ್ನು ಹೇಳೋಣ ಅಂದ್ಕೊಂಡು ಹೆಲ್ಪ್ ಆಗುತ್ತೆ, ಯಾಕಂದರೆ ಇನ್ನೇನು ಸ್ಟಾರ್ಟ್ ಆಗುತ್ತೆ ಸೆಪ್ಟೆಂಬರ್ ಇಲ್ಲ, ಇನ್ನೇನು ಸ್ವಲ್ಪ ದಿವಸನೇ ಇರೋದು. ಸೊ ತಿಂಗಳ ನಿಮ್ಮದಲ್ಲ ಅನ್ನೋ ಥರ 1,000, 2,000, 5,000 ನೀವು ಎಷ್ಟು ದುಡಿತೀರ ಅದರಲ್ಲಿ ಒಂದಿಷ್ಟು ಸೇವಿಂಗ್ಸ್ ಮಾಡಿ ಇಟ್ಕೊಳ್ಳಿ. ಗೋಲ್ಡ್ ಆಗುತ್ತೆ. ಗೋಲ್ಡ್ ರೇಟನ್ನು ಎಷ್ಟು ಜಾಸ್ತಿ ಆಗ್ತಾಯಿದೆ, ಮುಂದೆ ಒಂದಿನ ನಿಮಗೋ ನಿಮ್ಮ ಮಕ್ಳಿಗೋ ಯಾರಿಗಾರು ಹಾಗೆ ಆಗುತ್ತೆ. ಸೊ ಕಾಂಟ್ಯಾಕ್ಟ್ ಮಾಡೋಣ ಮರಿಬೇಡಿ. ಏನಾದ್ರು ಡೌಟ್ಸ್ ಇದ್ದರೆ ಅವ್ರು ಕಾಲ್ ಮಾಡಿ ಯಾವ ಥರ ಇದು ಹೇಗೆ ವರ್ಕ್ ಆಗುತ್ತೆ ಗೋಲ್ಡ್ ಸೇವಿಂಗ್ ಪ್ಲ್ಯಾನು ಅನ್ನೋದೆಲ್ಲ ನೀವು ಕೇಳ್ಕೊಬೋದು, ಆಯಿತಾ. ಆ್ಯಂಡ್ ಬನ್ನಿ ಫಸ್ಟು ವೀರುದು ಒಂದಷ್ಟು ಗ್ಲಿಮ್ಸ್ ತೋರಿಸ್ತೀನಿ. ವೀರು ಬಗ್ಗೆ ತುಂಬ ಜನ ಕೇಳ್ತಾ ಇರ್ತೀರಾ, ವೀರು ವೀಡಿಯೋಸ್ ಜಾಸ್ತಿ ಹಾಕಿ ಅಂತ. ಸೊ ಇವತ್ತು ನೀವು ವೀರು ವಿಡಿಯೋನ ನೋಡ್ಬೋದು. ಸೊ ಮನೇಲಿ ಅವನು ಹೇಗೆ ಆಟ ಆಡ್ತಾನೆ ಏನು ಅನ್ನೋದು ಒಂದು ಚಿಕ್ಕದಾಗಿ ತೊಗೊಂಡಿದ್ದೀನಿ ಅಪ್ಪ ಮಗಂದು. ಸೊ ಆ ವಿಡಿಯೋನ ನೋಡೋಣ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಹಾಂ. ಹ್ಞೂ, ಹಾಕು.
ನೆಕ್ಸ್ಟ್. ಏಯ್, ಮುಗಿಸು, ಕೂತ್ಕೋ. ಮುಗಿಸು ಫಸ್ಟು. ಇದೆಲ್ಲ ಹಾಕು ಹಾಕು. ಬಾಲ್ ಆಮೇಲೆ ಹಾಕು. ನೋ ನೋ ನೋ, ಇಲ್ಲಿ. ಹ್ಞೂ, ಎಲ್ಲಿ ಕರೆಕ್ಟಾಗಿ ಹಾಕು. ಹ್ಞೂ, ನೋ. ಹಾಂ, ಹಾಕು ಹಾಕು. ರೆಡ್ ಹಾಕು, ರೆಡ್. ಹಾಂ, good job.
Wow, good job, good job, very good ಮಗ್ನೆ.
ಹಾಕ್ಬಿಟ್ಟೆ.
ತೋರ್ಸು.
ಮೂರು ಸರಿ ಅಂತ, ಎರಡು ಮಿಸ್ಟೇಕ್.
ಈ ಥರದ್ದು ಹಾಕ್ತಾನೆ. ಇನ್ನೊಂದೆಲ್ಲ ಎಳೆದು
ಇಲ್ಲಿ.
ಅದು ಇದನ್ನು ಹಾಕ್ತಾನೆ, ಪರ್ಫೆಕ್ಟಾಗಿ ಹಾಕ್ತಾನೆ. ಅದು ಫಸ್ಟ್ ತೊಗೊಂಡಿದ್ದು, ಆಮೇಲೆ ಇದನ್ನು ತೊಗೊಂಡಿರೋದು. Good job, brilliant baby. Clap ಮಾಡುವಿರು. ಹೆಂಗೆ ಮಾಡೋದು ಕ್ಲ್ಯಾಪು? ಕೈಯಲ್ಲಿ ಮಾಡ್ಬೇಕು ಹಂಗ. ಹ್ಞೂ, ನೋಡಿ ನೋಡಿ, ಕುಕ್ಕು ಏನು ಮಾಡ್ತಾಯಿದೆ ಮಗನೇ? ಇವಳು ಕಣ್ಣೇ ಕಾಣಿಸ್ತಾ ಇಲ್ಲ ಬೇಬಿ. ಕೂದಲು ಬಂದ್ಬಿಟ್ಟು ಕತ್ಲೆಗೂ ಅದಕ್ಕೂ ಕಣ್ಣು ಮುಚ್ಕೊಬಿಟ್ಟಿದೆ, ಕಣ್ಣೇ ಕಾಣಿಸ್ತಾ. ನೋಡಿ ಇವಾಗ ಆಟ ಆಡ್ತಾವಳೆ. ಒಂದಾಯ್ತು. ಈ ಥರ ಒಂದು ಪ್ಲೇ ರೂಮ್ ಮಾಡ್ಕೊಬಿಟ್ರೆ ಮಕ್ಳಿಗೆ, ಹಾಂ ಹಲೋ ಅಭಿ, ಯಾವ ಟಿವಿನೂ ಬೇಡ, ಯಾವ ಫೋನು ಬೇಡ, ಏನೂ ಬೇಡ. ಈ ಥರ ಎಜುಕೇಷ್ನಲ್ ಟಾಯ್ಸ್ಗಳೆಲ್ಲ ತರಿಸ್ಕೊಂಬಿಟ್ಟು ಮಕ್ಕಳಿಗೆ ಒಂದಷ್ಟು ಬುಕ್ಸು, ಆಟ ಸಾಮಾನು ಎಲ್ಲ ಇಟ್ಕೊಂಡು ಆಟ ಆಡಿಸಿದ್ರೆ ಯಾವುದೇ ಥರ ಫೋನು ಟಿವಿ ಅವಶ್ಯಕತೆಯೇ ಬೇಕಾಗಿರಲ್ಲ. ಮಕ್ಕಳು ಏನು ಕೇಳಲ್ಲ. ನಮ್ಮ ನೋಡಿ ವೀರು. ಆ್ಯಂಡ್ ಎಲ್ಲರೂ ಒಂದು ಸತಿ ಕೂಡಿಸ್ಬೇಕು ಅಂದರೆ ಒಂದು 10-15 ನಿಮಿಷ ಟಿವಿ ಹಾಕಿ ಕೂಡಿಸ್ಬೋದಲ್ವ ಅಭಿ? ಸಾಕು ನೆಮ್ಮದಿಯಾಗಿ. ನಿಮಗೆ ಫ್ರೀ ಬೇಕು ಒಂದು 10-15 ನಿಮಿಷ ಅವ್ರನ್ನ ಒಂದೇ ಕಡೆ ಕೂಡಿಸ್ಬೇಕು ಅಂದಾಗ ಟಿವಿ ಹಾಕಿ ಕೂಡಿಸಿದ್ರು ಅದರಲ್ಲೂ ಅನಿಮಲ್ಸು ಮಕ್ಳಿದೆ ಚಾನಲ್ಸ್ ಇರುತ್ತಲ್ಲ, ಅದನ್ನ ಹಾಕ್ಬೇಕಲ್ವ ಅಭಿ? ಬೆಸ್ಟು. ಏಯ್ ಕೂಕು, ಒಂಚೂರು ಕ್ಲೀನ್ ಮಾಡಬೇಕು ರೂಮು, ಯಾವಾಗಾರು ಮಾಡೋಣ. ಏನು ಮಾಡ್ತೈತಿ ಇವರು ಕೂಕು? ಏನು ಮಾಡ್ತಾಯಿದೆ?
ಜೋಶ್ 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 ಬಂದ್ಬಿಟ್ಟೈತೆ ವೀರು ಕುಕ್ಕುಗೆ. ಅವಳು ಇವಾಗ ಅವಳದು ಇವಾಗ ಪ್ಲೇ ಟೈಮ್ ಮಸ್ತಾನೆ ಅವಳು ಎತ್ಕೊಂಬರ್ತಾಳೆ. ಎಲ್ಲಿ ನೋಡು ಬಂದ್ಲು ಕುಕ್ಕು, ಬಂದ್ಲು ನೋಡಲ್ಲಿ. ಎಲ್ಲಿ ಕುಕ್ಕು? ಬಂದ್ಲು ಬಂದ್ಲು. ಆ್ಯಂಡ್ ಏನಾಗಿತ್ತು ಅಂದರೆ, ನಮ್ಮ ಅಮ್ಮನಿಗೆ ಈ ನಮ್ಮ ಸುಹಾಸ್ ಮದುವೆ ಒಂದು ವಾರದ ಮುಂಚೆಯಿಂದ ಒಂದು ಸ್ವಲ್ಪ ಈ ಮೂಗಲ್ಲಿ ರಕ್ತ ಬರ್ತಾಯಿತ್ತು. ನಮಗೆ ಗೊತ್ತಿಲ್ಲ ಏನಿದು ಅಂದರೆ, ತುಂಬ ಡಾರ್ಕ್ ಬ್ಲಡ್ ಅಲ್ಲ, ಒಂದು ಸ್ವಲ್ಪ ನೀರು ಥರ, ಅದ್ರ ಜೊತೆಲಿ ರೆಡ್ ರೆಡ್ ಬ್ಲಡ್ ಥರ ಎಲ್ಲ ಅಕ್ಷಿ ಅಂದಾಗ ಒಂಥರ ಗೆಡ್ಡೆ ಗೆಡ್ಡೆ ಬರೋದು, ಬ್ಲಡ್ ಕ್ಲಾಟ್ ಥರ ಆ ಥರ ಎಲ್ಲ ಆಗ್ತಾಯಿತ್ತು. ನಮ್ಮ ಅಮ್ಮಂಗೆ ಏನೋ ಆಗಿದೆ ಚೇಂಜಸ್, ಆ್ಯಂಡ್ ಸ್ವಲ್ಪ ಅವ್ರಿಗಿಲ್ಲಿ ಸ್ವೆಲ್ಲಿಂಗ್ ಕೂಡ ಆಗಿತ್ತು. ಸೊ ಚಾನ್ಸ್ ತೊಗೊಳೋದು ಬೇಡ ಅಂದ್ಬಿಟ್ಟು ನಾವು ಚೆಕ್ ಮಾಡಿಸಿದ್ವಿ. ಅವ್ರಿಗೆ ಗೊತ್ತಿರ್ಬೋದು ನಿಮಗೆ, ಶುಗರ್ ಮತ್ತು ಥೈರಾಯ್ಡ್ ಎಲ್ಲ ಇತ್ತು. ಸೊ ಯಾಕೆ ಚಾನ್ಸ್ ತೊಗೊಳೋದು, ನೋಡಿಸ್ಕೊಳ್ಳೋಣ ಅಂತ ನೋಡಿಸಿದ್ವಿ. ಅವಾಗ ಅವ್ರು ಹೇಳಿದರು, ಅದು ಹಂಗೆ ನೋಡಿದ್ರೆ ಗೊತ್ತಾಗಲ್ಲ, ಒಂದಷ್ಟು ಬ್ಲಡ್ ಟೆಸ್ಟು ಮತ್ತು ಸ್ಕ್ಯಾನಿಂಗ್ ಎಲ್ಲ ಹೇಳಿದರು. ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿ ಅಂತ. ಅದನ್ನು ನಾವು ಮದುವೆ ಎಲ್ಲ ಆದಮೇಲೆ ಮಾಡಿಸ್ತೀನಿ ಅಂತ ನಮ್ಮಮ್ಮ ಏನಂದರು, ಮದುವೆ ಎಲ್ಲ ಮುಗ್ಬಿಡಲಿ, ಆ ಗಡಿ ಬಿಡಿನೇನು ಎಲ್ಲ ಅವತ್ತೇ ಇನ್ನೊಂದು 2 ದಿವಸದಲ್ಲಿ ಚಪ್ರ ಪೂಜೆ ಎಲ್ಲ ಇತ್ತು. ಸೊ ಅದೆಲ್ಲ ಆಗಿಬಿಡಲಿ, ಅದಾದಮೇಲೆ ನಾನು ಎಲ್ಲ ಮಾಡಿಸ್ಕೊತೀನಿ, ಅಲ್ಲಿವರೆಗೂ ಏನು ಬೇಡ. ಅಲ್ಲಿವರೆಗೂ ಅಂದರೆ ಅವರು ಏನಿಲ್ಲ, ಒಂದು ಅಂದರೆ ಕಣ್ಣಿನ ಟ್ಯೂಬ್ ಬರುತ್ತಲ್ಲ, ಆ ಥರ ಒಂದು ಟ್ಯೂಬ್ ಕೊಟ್ಟಿದ್ರು. ಅಂದರೆ ಬ್ಲಡ್ ಬಂದರೆ ಅದು ಸ್ಪ್ರೇ ಮಾಡ್ಕೊಬೇಕು ಮೂಗೆ, ಆವಾಗ ಬ್ಲಡ್ಡೆಲ್ಲ ಏನೂ ಬರಲ್ಲ ಅನ್ನೋ ಥರ ಹೇಳಿದರು. ಸೊ ಅದು ತೊಗೊಂಡು ಮದುವೆಲೆಲ್ಲ ನಾವು ಅಷ್ಟು ಚೆನ್ನಾಗಿ ಓಡಾಡಿಕೊಂಡು ಎಲ್ಲ ಇದ್ದರು, ನಿಮಗೆ ಗೊತ್ತು, ಎಲ್ಲ ಆರಾಮಾಗಿತ್ತು. ಅದಾದಮೇಲೆ ಮದುವೆ ಆಗಿ ನೆಕ್ಸ್ಟು 2 ದಿವಸಕ್ಕೆ ರಿಸೆಪ್ಷನ್ ಎಲ್ಲ ಮುಗ್ದು 2 ದಿವಸಕ್ಕೇ ನಾವು ಮುಂದೆ ನಾವು ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ವಿ, ಬ್ಲಡ್ ಟೆಸ್ಟು ಸ್ಕ್ಯಾನಿಂಗ್ಸ್ ಎಲ್ಲ. ಅದು ಮಾಡಿಸಿದಾಗ ರಿಪೋರ್ಟ್ ಏನು ಬಂತು, ರಿಪೋರ್ಟ್ ಬಂದಾಗ ನಮ್ಮಮ್ಮ ನೋಡಿ ಹೇಗೆ ರಿಯಾಕ್ಟ್ ಮಾಡಿದ್ರು ಅನ್ನೋದು ಒಂದು ಗ್ಲಿಮ್ಸ್ ಹಾಕಿದ್ದೀನಿ. ಸೊ ನೋಡಿ ನಿಮಗೂ ಗೊತ್ತಾಗುತ್ತೆ ಯಾಕೆ ಅಳ್ತಾ ಇದ್ದಾರೆ ನಮ್ಮಮ್ಮ ಇಷ್ಟೊಂದು, ಏನಾಗಿದೆ ಅವ್ರಿಗೆ. ಪಾಪ ತುಂಬ ಹೆಲ್ತ್ ಇಶ್ಯೂ ಅದು. ಈ ಮನೆಗೆ ಶಿಫ್ಟ್ ಆದಮೇಲಂತೂ ಅವ್ರಿಗೆ ಥೈರಾಯ್ಡು ಮತ್ತು ಶುಗರು ಆ್ಯಂಡ್ ತುಂಬ ಅವ್ರಿಗೆ ಹೆಲ್ತಲ್ಲಿ ತುಂಬಾ ಪ್ರಾಬ್ಲಮ್ಸ್ ಆಗಿದೆ. ಪಾಪ ಅನಿಸ್ತಾಯಿತ್ತು. ಆ ವಿಡಿಯೋ ಇವಾಗ ನಾನು ನೋಡಿದ್ರು ನನಗೆ ಒಂಥರ ಅನ್ನಿಸ್ತಾಯಿತ್ತು. ಅವತ್ತು ನನ್ನ ತಮ್ಮ ಸುಮ್ಮನೆ ರೇಗ್ಸೋಕ್ಕೆ ಅಳ್ತಾ ಇದ್ದಾರೆ ಅಂದ್ಬಿಟ್ಟು ವೀಡಿಯೋ ಮಾಡ್ದೆ, ಬಟ್ ಅದು ನಮಗೆ ಗೊತ್ತಿರಲಿಲ್ಲ ಎಷ್ಟು ಸೀರಿಯಸ್ ಆಗುತ್ತೆ ಏನು ಎತ್ತ ಅಂತ. ಸೊ ಆ ವಿಡಿಯೋ ಇದೆ, ನೋಡ್ಕೊ.
ಹೋಗಲ್ವಂತೆ.
ಈ ಹೋಗೋದು ಸುಮ್ಮನೆ ಆರಾಮ, ಆಪ್ರೇಷನ್ ಆಗಲಿ ಬಿಡಮ್ಮ, ಏನಂತೆ ಆರಾಮಾಗಿ ಮಾಡ್ಬಿಡ್ತಾರೆ.
ಅಯ್ಯೋ, ಈ ಜೀವನೇ ತೆಗ್ದಾಕ್ತಾರೆ ಸುಮ್ಗಿರೆ.
ಅಳೋದ್ ಯಾಕಮ್ಮ?
ಆಪರೇಷನ್ ಮಾಡಿದ್ರೆ ಕೋತಿಗಳು.
ಏನೇನೋ ಇರುತ್ತೆ, ಒಂದು ಚಿಕ್ಕದೊಂದು ತಾನೇ ಹೋಗುತ್ತೆ,
ಏನು ಆಪರೇಷನ್ ಮಾಡ್ತಾರೆ?
ಸುಮ್ಮನೆ ಇರಮ್ಮ. ಇವಾಗ ತೋರಿಸ್ತೀವಿ ತಾನೇ, ಎಲ್ಲ ಸರಿ ಹೋಯ್ತು ಒಂದು ವಾರದಲ್ಲಿ ಸುಮ್ಮನೆ.
ಗಾಳಿ
ಅದ್ ಬಿಡಮ್ಮ, ಅದನ್ನ ಅವಾಗ ಅವಾಗ ಹಾಕೋಬಾರ್ದು ಹಂಗೆ.
ಅವ್ರು ತೆಗಿಬೇಡ ಅಂತ ಅಂದವ್ರು ತಾನೇ ಬಿಡು.
ದೇವರಾಣೆ ಹಿಂಡಬಾರ್ದು, ಹಿಂಡಿದ್ರೇನೆ ಜಾಸ್ತಿ ಆಗತ್ತಂತೆ. ಬ್ಲಡ್ ಬರುತ್ತಾ ನನ್ನ ಡ್ರಾಪ್ಸ್ ಹಾಕು, ದಿನಕ್ಕೆ
ವೀರು ಇಲ್ಲಿ ನೋಡು, ಅಜ್ಜಿ
ಅಲ್ಲಿ ಅಲ್ಲಿ ಅಲ್ಲಿ.
3 ಡ್ರಾಪ್ಸ್ ಹಾಕು ಅಂದ.
ಹೇಳ್ತೈತೆ ಬಿಡಮ್ಮ.
ಗಾಳಿ ಬಾಯಿ ತೆಗೆ, ಕಣ್ಗೆಲ್ಲ ಧೂಳು ಬರ್ತದೆ.
ಇಲ್ಲಿ ನೋಡು, ಅಜ್ಜಿ ಹೇಳ್ತೈತೆ ವೀರು.
ಏನೋ ಏನಾಯ್ತು ಕೇಳು ಅಜ್ಜಿಗೆ.
ಏನಮ್ಮ ಇದು?
ಅವನು ಅಳ್ತವನ್ ಪಾಪ.
ಬಾಯ್
ಹುಷಾರಿಲ್ಲ.
ಮತ್ತೆ ಅಳಬೇಡಿ ಸುಮ್ಮನೆ.
ಮಾವು ಹತ್ರ ಏನಮ್ಮ ಆಗುತ್ತೆ?
ಅದೆಲ್ಲ ಏನಾಗಲ್ಲ ಬಿಡಿ.
ಏ ಒಂಚೂರು ಕಷ್ಟ ಏನಾರ ಮನ್ಸನ್ಗೆ ಒಡೆ ಏನೇನು ಕುಯ್ತಾರೆ ಸುಮ್ ಕುತ್ಕೊಳ್ಳಿ. ಇಷ್ಟಪ್ಪ ಮೂಗ್ ಬೇರ್ ಮಾಡ್ಬಿಟ್ಟವ್ರ. ಅಯ್ಯೋ.
ಮಾವು ಮೂಗೇನ್ ಕುಯ್ಯಲ್ಲ ಅಮ್ಮ, ಯಾರ ಹೇಳಿದ್ರು ಕುಯ್ತಾರೆ ಅಂತ ಹೇಳಿದ್ರೇನಪ್ಪ?
ಏನೋ ಅದೇನು ಮಾಡಲ್ಲ.
ಆಪರೇಷನ್
ಅವ್ರು ಒಳಗೆ ಮಾಡ್ತಾರಪ್ಪ.
ಆಪರೇಷನ್.
ಲೇಸರು ಮಾಡಿದ್ರು ಮಾಡ್ತಾರೆ.
ಇಲ್ಲ, ಒಳಗೆ ಮಿಷಿನ್ ಬಿಟ್ಟೆ ಅದೇನ್ ಗೆಡ್ಡೆ ಇದೆ ಅದನ್ನ ಕರ್ಗಿಸ್ತಾರೆ.
ಹಂಗೆ ತೆಗಿತಾರೆ.
ಆ ನೋವು ಇದೆ ತುಂಬ, ಒಳಗೆಲ್ಲ ಏನೇನೋ ಕತ್ರಿ ಎಲ್ಲ ಹಾಕ್ತಾರೆ.
ನಿಮ್ ನೋವು ಗೊತ್ತಾಗ್ದಿರಂಗ್ ಮಾಡ್ತಾರೆ ಬಿಡಿ.
ಮಾವು ಅನಸ್ತೇಶ ಕೊಡ್ತಾರಮ್ಮ ಅವತ್ತು ಆಪರೇಷನ್ ಮಾಡುವಾಗ, ಹಂಗೆ ಏನ್ ಮಾಡಲ್ಲ.
ಇವಾಗ್ಲೇ ಇಷ್ಟು ಹತ್ತಿ ಎಲ್ಲ ಬಟ್ಟೆ ಎಲ್ಲ ತುರ್ಕಿ
ಐದು ಬಟ್ಟೆ ತುರ್ಕಿದ್ರು ಒಳಕ್ಕೆ ಬಟ್ಟೆ ಥರ ಇಷ್ಟಿಷ್ಟುದ್ದ ಇಷ್ಟಿಷ್ಟುದ್ದ
ಬಟ್ಟೆ ಹಾಕಿದ್ರು.
ಹೋಗ್ಲಿ ಬಿಡೆ,
ಸರ್ಕ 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 ಸರ್ಕ
ನಾವು ಬೈತಾರೆ ಕಣವ್ವ.
ಸುಮ್ಮನೆ ಇರು ಹೋಗ್ಲಿ.
ಯಾರಮ್ಮ? ಏನ್ ಬೈದ್ರಪ್ಪ?
ಏನಾರು ಬಿಡ್ಸಕ್ ಹೋದ್ರೆ ಒಟ್ಟೋಗಿ ಪುನಃ ಮಾಡಲ್ಲ ಅಂತ ಇದ್ರು. ಹೋಗಮ್ಮ ಮನೆಗೆ ಅಂತಾರೆ.
ಅದು ಹಿಂಗೆ ಬೇಡ ಗಿಡ ಅಂತೇನು ಇಲ್ವೇನೋ?
ಅದು ಫಸ್ಟ್ ರಿಪೋರ್ಟ್ ಬರ್ಲಿ ಇರಮ್ಮ, ಎಲ್ಲಾರು ಚೆನ್ನಾಗಿರೋ ಕಡೆನೆ ಮಾಡ್ಸಿದ್ರಾಯ್ತು. ಕೇಳ್ಕೊಂಡು ಎಷ್ಟು ಅಂತ.
ಎಲ್ಲಾದ್ರೂ ಹಂಗೇನೆ ಕೈ ಹಾಕ್ದಂಗೆ ಏನು ಮಾಡ್ದಕ್ಕಾಗಲ್ಲ.
ಯಾರೇನು ಮುಟ್ತೆ ಏನು ಮಾಡಕ್ಕಾಗಲ್ಲ ಕಣೆ.
ಹಾ, 7 ಟಚ್
ಮಿಷಿನ್ ಮಾಡ್ಬಿಟ್ಟಾರ.
ಇಲ್ಲ, ಇನ್ನೊಂದು ಇಲ್ಲ, ಒಂದು ಎರಡು ಟ್ಯಾಬ್ಲೆಟ್ ಹಾಕ್ಬಿಟ್ಟು ನಿದ್ದೆ ಮಾತ್ರ ನಿದ್ದೆ ಮನ್ಸ್ಬಿಟ್ಟು ಕುಯ್ಬೇಕಷ್ಟೇ.
ಮಾಡೋದಕ್ಕೆ 2 ಮಂತ್ ಖಾಲಿ ಮಾಡ್ತಾರ. ಡಾಕ್ಟರ್ ಡಾಕ್ಟ್ರೇನೆ.
ಏ ಅವತ್ತು ಆಪರೇಷನ್ ದಿನ ಅನಸ್ತೇಶ ಕೊಟ್ಟೇ ಮಾಡೋದು, ಏನು ಗೊತ್ತಾಗದೇ ಇರಂಗೆ ಮಾಡ್ತಾರೆ ಇರಮ್ಮ.
ಕೊಟ್ಟೆ ಕೊಡ್ತಾರೆ. ಹಾ,
ಮಾಡ್ತಾರೆ.
ಯಾರು ಏನು ನಿನ್ಗೆಲ್ಲ ಗೊತ್ತಾಗಂಗೇನು ಆಪರೇಷನ್ ಎಲ್ಲ ಏನು ಮಾಡಲ್ಲ. ಅದು ಆಪರೇಷನ್ ಅಲ್ಲ, ಒಂದ್ ಚಿಕ್ಕ Surgery ಅಮ್ಮ ಅವೆಲ್ಲ.
ಹಾಂ,
ಯಾರ ಮಾಡಿದ್ ಕುಯ್ದ್ಬಿಟ್ಟು ಆಪರೇಷನ್ ಏನೋ ಮಾಡ್ತಾರ?
ಏನಂತಾನೆ ನಿನಗೆ?
ಅಲ್ಲ, ವಾಕಿಂಗ್ ಹೋಗಿ ಎಲ್ಲ ಡಯಟ್ ಮಾಡಿ ಎಲ್ಲ ಮಾಡಿದ್ರು ನನಗೆ ಬರುತ್ತೆ ಅಂದ್ರೆ ನಾನೇನು ಕರ್ಮ ಮಾಡಿದೇಳು?
ಏನು ನಿನ್ನನೆ ಬರ ಬಿಡೋದಕ್ಕೆ
ಒಂದ್ ಹೇಳ ನಾನು.
ಏ ಅದು ಥೈರಾಯ್ಡ್ ಬಂದಿತ್ತಲ್ಲ ಅವಾಗ ಬಂದಿರ್ಬೋದು, ಅದೇನ್ ಪ್ರಾಬ್ಲಮ್ ಅಲ್ಲ, ಸರಿ ಹೋಗುತ್ತೆ, ಸುಮ್ಮನೆ ಇರಮ್ಮ.
ಹಾ, ನೀನು ಸ್ವೀಟು ಕೋಲ್ಡ್ ಐಟಮ್ ಬಿಟ್ಬಿಡು ಅಂದ್ರು ಬಿಡ್ಲಿಲ್ಲ.
ದೊಡ್ಡದೇನಲ್ಲ.
ಬರೀ ಸುಳ್ಳು ಹೇಳ್ತಾರೆ ಸ್ವಾತಿ.
ಏ ಗೆಡ್ಡೆ ಸ್ವೀಟ್ ತಿಂದಿದ್ದಕ್ಕೆ ಬರ್ತೇನೋ
ಕೋಲ್ಡ್
ಯಾರು ಯಾರು
ನೀನೇನೋ?
ರಾಜು, ಕೋಲ್ಡ್ ಏನ್ ಐಟಮ್ ತಿಂತೀನಿ ರಾಜು.
ಗೊತ್ತು ನನಗೆ?
ನಮ್ಮ ಬಾಯಿ ಮುಚ್ಕೊಂಡ್ ಕುತ್ಕೊಳ್ಳಲೆ.
ಐಸ್ ಕ್ರೀಮು
ದೇವರೇ, ತಿನ್ನೋ ತಿಂಗಳೇ ಆಗೋದೆ ತಿನ್ನ ರಾಜು. ಅವನೇನಾರು ಹೇಳಿದ್ರೆ ಎಲ್ಲ ನಿಜಾನೇ ಅನ್ಬೇಕು ಹಂಗಂತಾನೆ.
ಅಂತ ಅನ್ಕೊಳ್ಳಿ ಬಿಡು, ಹೋಗ್ಕೊಳ್ಳಿ.
ದೇವಸ್ಥಾನ ನಿಮ್ ಇದ್ರಲ್ಲಿ ಒಂದ್ ಲೋಟ ಜ್ಯೂಸ್ ಕುಡಿಲಿಲ್ಲ. ಇವ್ನ ಮೇನ್ ತಂದಿದ್ದು ಹಂಗೆ ಕುಡ್ದೆ. ಐಸ್ ಕ್ರೀಮ್ ಅಲ್ಲೇ ಬಿದ್ದೋದೆ ಸ್ವಾತಿ, ಹಿಂಗ್ ಬಾಯಿಗೆ ಹಾಕ್ಲಿಲ್ಲ. ಕೇಕ್ ಕೂಡ ನಾನು ಬಾಯಿಗೆ ಹಾಕ್ಲಿಲ್ಲ.
ಲೋ, ಅದು ನಿನ್ಗೆ ಯಾರು ಹೇಳಿದ ತಿಂದ್ರೆ ಗೆಡ್ಡೆ ಬರುತ್ತೆ ಅಂತ?
ಅವ್ನು ಅಂತಾನೆ ಇದ್ನ, ಅವತ್ತೊಂದಿನ ಹಂಗೆ ಅಂತಾನೆ.
ನನಗೆ ಗೊತ್ತಿಲ್ಲಪ್ಪ, ನಾನು
ಮತ್ತಿಕ ಮುಚ್ಕೊಂಡ್ ಕುತ್ಕೋ. ದೇವರ್ಸ್
ಇರ್ಬೋದೇನೋ ಅನ್ಕೊಂಡೆ ನಾನು.
ಬಾ ವೀರು, ಬಾಯಿಲಿ ಗೊಣ್ಣೆ ತೋರ್ಸೋಣ.
ಬಾವಿರು.
ಅಳ್ಕ ಬರ್ತಾನೆ, ಎಲ್ಲಿ ಕುಯ್ತಾರೆ, ಏನ್ ಮಾಡ್ತಾರೆ ಹಿಂಗೆ ಅನ್ನೋದು ಮಗ
ಮಲ್ಸ್ಕೋ ಬಾ.
ಅಯ್ಯ, ನೀನು ಅದಕ್ಕೆ ಅನ್ಕೊಳ್ಳೆ, ಸುಮ್ಕೊಳ್ಳೆ.
ಅನ್ನೋದು.
ಯಾರು ಹೇಳಿದ್ದು?
ಅವನೇನಂದ ಸ್ವಾತಿ ಯಾವಾಗ್ಲೇ ಬಂದಾಗ?
ಬುಡೆ.
ಏನಿಲ್ಲ, ಅವನ್ ಎಂದಿದ್ದಕ್ಕೆಲ್ಲಮ್ಮ ಏನಮ್ಮ ನೀನ್ ತಲೆ ಕೆಡ್ಸ್ಕೊಂಡು.
ಮೂಗ್ನ ಕುಯ್ದ್ಬಿಟ್ಟು ಹಿಂಗೆ ಎತ್ಬಿಟ್ಟು.
ಸುಮ್ಮನೆ ನೀನು. ಈಗ ಇವ್ರು
ಬೇಗ.
ಇವ್ರು.
ಅವ್ರಂದ್ರು ಅವ್ರು ಹೋಗ್ಬಿಟ್ಟು ಏನು ಮಾತಾಡ್ಕೊಂಡು ಸುಮ್ಮನೆ ಕುತ್ಕೊಳ್ಳಿ.
ಮೇಲ್ ಕುಯ್ತಾರೋ ಕೆಳಗ್ ಕುಯ್ತಾರೋ ಅಂತಾರೆ.
ಎಲ್ಲೂ ಕುಯ್ಯಲ್ಲ, ಸುಮ್ಮನೆ ರಮ್ಮ ಅವ್ನ್ ರೇಗಿಸ್ತಾನೆ.
ಅವ್ರು ಎಲ್ಲಿ ಮಾಡ್ಬೇಕು ಅದು ಮಾಡ್ತಾರೆ.
ಅಮ್ಮ ಈ ಅಮ್ಮ ಅಮ್ಮ, ಇಷ್ಟು ಮೂಗಿ ಈ ಸೈಡ್ ಈ ಕಡೆ ಕುಯ್ದು, ಈ ಸೈಡ್ ಈ ಕಡೆ ಕುಯ್ದು ಹಿಂಗೆ ಎತ್ಬಿಟ್ಟು.
ಅದೆಲ್ಲ ಏನು ಮೂಗೆಲ್ಲ ತೆಗೆದು ಬಿಡ್ತಾರ?
ಎದ್ದು ಎದ್ದು ಇವ್ನ್ ಮೊದ್ಲೇ ಎದುರಿಸ್ತಾವನೆ, ಅವ್ನ್ ಮೊದ್ಲೇ
ಹ್ಞೂ, ಸುಮ್ಮನೆ ಹೇಳ್ತಾರೆ ಹ್ಞೂ ಅಂದ್ಬಿಟ್ಟು ಎತ್ತೆ ಮೂಗ್ನೆ ತೆಗ್ದಾಕ್ಬಿಟ್ಟು ಮೂಗಲ್ಲಿ
ಸುಮ್ನೆ ಇರು. ಏ, ಹಂಗೆಲ್ಲ ಏನು ಮಾಡಲ್ಲ ಕಣಮ್ಮ, ಅವ್ನು ಹೇಳ್ತಾವ್, ನೀನೇನಮ್ಮ ಅವ್ನ ಹಂಗೆ.
ಏ ಸುಮಾ, ಮೂಗೆ ಎತ್ಬಿಟ್ಟು ಆಮ್ಯಾಕೆ ಹಾಕಿ ಎದ್ನೇ ಬಿಡ್ಲಿ, ಸುಮ್ ಕುತ್ಕೊಳ್ಳಿ.
ಮೂಗೆ ನೀವು ಒಂದ್ಸತಿ ಹಾಕ್ಸ್ಕೊಂಡು ತೋರಿಸಿ ಹಂಗಾರೆ.
ನಾನು ಮಾಡ್ತಿದ್ರೆ ತಾನೇ ಭಗವಂತ ನನ್ಗೆ ಏನಾದ್ರು ಕೊಟ್ಟರೆ ಮಾಡ್ಕೊತೀವಿ, ಆಯ್ತಾಯ್ತೀವಿ, ಇಲ್ಲ
ಇರೋ, ಅಜ್ಜಿಗೆ ಅಳ್ಬೇಡನಪ್ಪ.
ನೋ ನೋ ಅನ್ನಪ್ಪ.
ನೋ, ಅಳ್ಬೇಡ. ಒಂದ್ ಮುತ್ತು ಕೊಟ್ಬಿಡಪ್ಪ ನೀನು ಅಜ್ಜಿಗೆ. ನೀನ್ ಕೊಡಲ್ಲ, ಅಜ್ಜಿಗೆ ಮುತ್ತು ಕೊಡಪ್ಪ. ನೀನ್ ಕೊಡು, ನಾನು ಬರ್ತೀನಿ. ಫಸ್ಟ್ ಅಜ್ಜಿಗೆ ಮುತ್ತು ಕೊಡು. ಅಜ್ಜಿಗೆ ಕೊಡು ಫಸ್ಟ್ ಮುತ್ತು. ನಾನ್ ಬರ್ತೀನಿ, ಅಜ್ಜಿಗೆ ಮುತ್ತು ಕೊಡು, ಕೊಡು ಬೇಗ.
ಬಾಯ್ಲಿ ಬಾಯ್ಲಿ, ಮಾಮ ಹತ್ರ ಬಾಯ್ಲಿ.
ಏ, ಆ ಮಗ ನೋಡಿ ರೇ,
ವೀರು.
ಕೊಡು ಬೇಗ ಕೊಡು.
ಬಾಯಿ ಮುಚ್ಕೊಂಡು.
ಸುಮ್ಮನೆ ನನ್ನ ತಮ್ಮ ರೇಗಿಸ್ತಾ ಇದ್ದ, ಮೂಗು ಕುಯ್ದು ಬಿಡ್ತಾರೆ ಹಂಗೆ ಹಿಂಗೆ ಅಂತ. ನಮ್ಮಮ್ಮ ಸ್ವಲ್ಪ ಹೆದ್ರುಕೊಂಬಿಟ್ಟಿದ್ರು ಹಾಸ್ಪಿಟ್ಲಲ್ಲಿ. ಪಾಪ ಅವ್ರಿಗೆ ಕೈ ಮುಟ್ಬೇಡ್ರಿ, ಆಮೇಲೆ ರೇಗ್ತಾರಂತೆ, ಅಂದರೆ ಮಾಡಿಸ್ಕೊಳ್ಳಂದ್ರೆ ಮಾಡಿಸ್ಕೊಳ್ಳಿ, ಮುಡ್ತೆ ಮಾಡಿ ಅಂದರೆ ಹೆಂಗೆ ಮಾಡೋದು ಹಂಗೆ ಹಿಂಗೆ ಅಂತ ಎಲ್ಲ. ನಮ್ಮಮ್ಮ ಹಿಂಗೆಲ್ಲ ಆಯಿತು, ನನಗೆ ಆಯಿತು ಅಂತ ಅಳ್ತಾಯಿದ್ರು. ಅವನೊಂಚೂರು ಆ ಮೂಮೆಂಟು ಬೇಜಾರಾಗಿರುತ್ತೆ ಅಲ್ವಾ, ಏನೇನೋ ಥಿಂಕಿಂಗ್ ಮಾಡಿಬಿಡ್ತಾರೆ ಸುಮ್ಮನೆ ಕೂತ್ಕೊಂಡ್ರೆ. ಅದ್ರ ಬದಲು ಈ ಥರ ಏನಾದ್ರು ಮಾತಾಡಿದ್ರೆ ಅವ್ರಿಗೂ ಒಂಚೂರು ಸಮಾಧಾನ ಆಗುತ್ತೆ ಅಂದ್ಬಿಟ್ಟು ನಾವಪ್ಪ ನನ್ನ ತಮ್ಮ ಒಂಥರ ಕಾಮಿಡಿಯಾಗಿ ಮಾತಾಡ್ತಾಯಿದ್ರು ಅಷ್ಟೇ, ಏನೂ ಸೀರಿಯಸ್ ಇಲ್ಲ. ಬಟ್ ನಮ್ಮಮ್ಮಂಗೆ ಪಾಪ ತುಂಬ ಹೆದ್ರುಕೊಂಬಿಟ್ಟಿದ್ರು. ನನಗೆ ಒಂದು ಸ್ವಲ್ಪ ಭಯ ಆಗ್ತಾಯಿತ್ತು. ಅವ್ರ ಪಕ್ಕದಲ್ಲಿ ಕೂತಿದ್ರು, ಮೂಗಲ್ಲಿ ಹಿಂಗೆ ಬ್ಲಡ್ ಹೋಗ್ತಾಯಿತ್ತು. ಅದನ್ನ ನೋಡಿ ನನಗೆ ಒಂದು ಸ್ವಲ್ಪ ಜಲ್ಲಂತು. ಆಮೇಲೆ ನಾವಪ್ಪ ಮಗು ಮುಖ ನೋಡ್ಕೊಳ್ಳಿ, ಏನೂ ಆಗಲ್ಲ, ಆರಾಮಾಗಿ ಮಾಡ್ತಾರೆ ಅಂತ, ನಾವು ಒಳ್ಳೆ ಕಡೆನೇ ಮಾಡ್ಸೋಣ ಅಂತೆಲ್ಲ ನೋಡ್ತಾಯಿದ್ದೀವಿ. ನೋಡೋಣ ಹೇಗೋಗುತ್ತೆ ಏನು ಅಂತ ನಾನು ಅಪ್ಡೇಟ್ ಕೊಡ್ತೀನಿ. ಬಟ್ ಪಾಪ ನಮ್ಮ ತುಂಬ ಹೆದ್ರುಕೊಂಬಿಟ್ಟಿದ್ರು. ನಂದು ಫೈಬ್ರಾಯ್ಡ್ ವಿಷಯನೂ ನೀವು ತುಂಬ ಜನ ಕೇಳ್ತಾ ಇರ್ತೀರ. ನಾನು ಸ್ಕ್ಯಾನಿಂಗ್ ಮಾಡಿಸಿಲ್ಲ, ನಮ್ಮಮ್ಮ ನನಗೂ ಹೇಳ್ತಾಯಿದ್ರು ಸ್ಕ್ಯಾನಿಂಗ್ ಮಾಡಿಸ್ಕೊ ಹಂಗೆ ಹಿಂಗೆ ಅಂತ. ಅದಾದಮೇಲೆ ವೀರು ಜೊತೆ ಅವರು ಅವನಿಗೆ ರೀಲ್ಸ್ ಹಾಕ್ಕೊಟ್ಟಿದ್ರು, ಅವ್ನು ರೀಲ್ಸ್ ನೋಡ್ತಾಯಿದ್ದ, ಹಂಗೆ ಏನೋ ಮಾತಾಡ್ಕೊಂಡು ಒಂದು ಸ್ವಲ್ಪ ಹೊತ್ತಿಗೆ ಆರಾಮಾದರು ಒಂಚೂರು ಹಿಂಗೇನೆ. ಇಲ್ಲಾಂದರೆ ನಾವೇನೋ ಬಿಟ್ಟಿಲ್ಲ ಅಂದರೆ ಅವರು ಒಂದಕ್ಕೊಂದು ಒಂದಕ್ಕೊಂದು ಏನೇನೋ ನೆನಪಿಸ್ಕೊಂಡು ಹೆದ್ರುಕೊಂಡು ಬಿಡ್ತಾರೆ. ಸೊ ಹಾಗೆ ನಾವು ಹಂಗೆ ಜಾಲಿಯಾಗಿ ಮಾತಾಡಿಕೊಂಡು ನಮ್ಮಮ್ಮನಿಗೆ ಏನೂ ಆಗಲ್ಲ ಮಾಡ್ಸೋಣ ಅಂತ ಹೇಳಿ ಮಾತಾಡ್ಕೊಂಡಿದ್ವಿ. ಆ್ಯಂಡ್ ನಾನು ಹಂಗೆ ವೀರುಗೊಂಚೂರು ತಿನ್ನಿಸ್ತಾ ಇದ್ದೆ. ಅವನು ಈ ನಡುವೆ ತುಂಬ ಪಿಕ್ಕಿ, ಅದು ತಿಂತೀನಿ ಇದು ತಿನ್ನಲ್ಲ, ಇದು ತಿಂದರೆ ಅದು ತಿನ್ನಲ್ಲ ಅಂತ ಇದ್ದ. ಹಾಗೆ ಮಾತಾಡ್ಕೊಂಡಿದ್ವಿ. ನಮ್ಮಪ್ಪನ ಬಗ್ಗೆ ಏನೋ ನಮ್ಮಮ್ಮ ಹೇಳ್ತಾಯಿದ್ರು. ಆ್ಯಂಡ್ ಅವ್ನು ರೀಲ್ಸ್ ನೋಡ್ತಾ ಇದ್ನಲ್ಲ, ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಆ್ಯಡ್ ಮಾಡಿದ್ದೀನಿ.
ನಿಮ್ಮ ಮನೇಲೂ ಯಾರಿಗಾರು ಈ ಥರ ಏನಾದ್ರು ಪ್ರಾಬ್ಲಮ್ ಆಗಿತ್ತಾ, ಹೇಗಾಯಿತು ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಮ್ಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಇದು ಕೇಳ್ತಾ ಇರೋದು. ನಾನು ಫೈಬ್ರಾಯ್ಡ್ ಆದಾಗೂ ನನಗೆ ಫೈಬ್ರಾಯ್ಡ್ ಅಂತ ಇರುತ್ತೆ ಅನ್ನೋದೇ ಗೊತ್ತಿರಲಿಲ್ಲ, ಆ ವರ್ಡೇ ಗೊತ್ತಿರಲಿಲ್ಲ. ಸೊ ಆ ಥರ ಈ ಸತಿ ನಮ್ಮಂಗಾದಾಗೂ ಅಷ್ಟೇ ನಮಗೆ ಗೊತ್ತಿರಲಿಲ್ಲ ಈ ಥರನೂ ಆಗುತ್ತೆ ಆ್ಯಂಡ್ ಈ ಥರ ಅದಕ್ಕೆ Surgery ಎಲ್ಲ ಮಾಡಿಸ್ಕೋಬೇಕಾಗುತ್ತೆ ಅನ್ನೋದೆಲ್ಲ ನಮ್ಗೆ ಗೊತ್ತಿರಲಿಲ್ಲ. ಪಾಪ ಸುಮ್ಮನೆ ಕೂತಿದ್ರು ಅವ್ರಿಗೆ ಒಂದು ಮೂಗಲ್ಲಿ ಹಿಂಗೆ ರಕ್ತ ಬರ್ತಾನೇ ಇರುತ್ತೆ. ಅದು ನೋಡಿದಾಗ ಒಂಥರ ಭಯ ಆಗೋಯ್ತು, ಏನಪ್ಪ ಇದು ಅಂದರೆ ಈ ಥರ ಎಲ್ಲ ಅದು ನಾರ್ಮಲ್ ಅಲ್ಲ, ಆ ಥರ ಎಲ್ಲ ಬರೋದ್ರೆ ಏನಾದರೂ ಪ್ರಾಬ್ಲಮ್ ಇರುತ್ತೆ ಅಂತಲೇ. ಸೊ ನೀವು ಏನಾದ್ರು ಈ ಥರ ಆಗ್ತಾಯಿದೆ ಆ ಥರ ಏನಾದ್ರು ಇದ್ದರೆ ನೆಗ್ಲೆಕ್ಟ್ ಮಾಡಬಾರ್ದು, ಏನಾಗಿದೆ ಏನು ಅಂತ ಕ್ಲೀನಾಗೆ ತೋರಿಸ್ಕೋಬೇಕು. ಸೊ ನಂಗೆ ನಿಜವಾಗ್ಲೂ ಏನು ಹೇಳೋದು ಏನು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಏನಾಗಲ್ಲ ಸುಮ್ಮನೆ ಇರಮ್ಮ ಆಗುತ್ತೆ ಅಂತಲೇ ಹೇಳ್ತಾಯಿದ್ದೆ. ಇವಾಗ ನೋಡ್ಬೋದು ನೀವು, ಬ್ಲಡ್ಡೆಲ್ಲ ತೋರ್ಸೋಂಗಿಲ್ಲ ಯೂಶ್ವಲಿ ವೀಡಿಯೋಸಲ್ಲಿ, ಬಟ್ ನೀವು ನೋಡಿ ಅಲ್ಲಿ ಹಿಂಗೆ ಬರ್ತಾನೆ ಇರುತ್ತೆ ನಮಗೆ. ನೋಡೋಣ, ಬೇಗ Surgery ಮಾಡಿ ಎಲ್ಲ ಸರಿ ಮಾಡಿಸ್ಬೇಕು. ಮದುವೆ ಆಗಿ ಒಂದೆರಡು ದಿವಸಕ್ಕೇ ಈ ಥರ ಎಲ್ಲ ಆಯಿತು ಅನ್ನೋದು ಒಂಥರ ಬೇಜಾರು.
ಆ್ಯಂಡ್ ಇವಾಗ ಡಾಕ್ಟ್ರು ಕೂಡ ಅಷ್ಟೇ, ಬೇಗ Surgery ಮಾಡಿಸ್ಬಿಡಿ, ತುಂಬ ದಿವಸ ಬೇಡ, ಅದು ಎಷ್ಟು ಆಗಿದೆ ಏನು ಡೀಪಾಗಿ ಅದೆಲ್ಲ ನೋಡಬೇಕು, ಇನ್ನೊಂದೆರಡು ಸ್ಕ್ಯಾನಿಂಗು ಬ್ಲಡ್ ಟೆಸ್ಟ್ ಎಲ್ಲನೂ ಹೇಳಿದ್ದಾರೆ, ಅದೆಲ್ಲ ಮಾಡಿಸಿ ನಾವು ಇನ್ನೊಂದು ನಾಳೆ ನಾಡಿದ್ರಲ್ಲಿ ಅಡ್ಮಿಟ್ ಮಾಡಿ ನಾವು ನಮಗೆ Surgery ಮಾಡಿಸೋಣ ಅಂತ ಇದ್ದೀವಿ. ಸೊ ವ್ಲಾಗ್ಸ್ ಹೇಗಾಗುತ್ತೆ ಏನು ಅಂತ ಗೊತ್ತಿಲ್ಲ. ಒಂದಷ್ಟು ವ್ಲಾಗ್ ಇತ್ತು ಮದುವೆದು, ಅದೆಲ್ಲ ನಾನು ಎಡಿಟ್ ಮಾಡಿ ಡೈಲಿ ಅಪ್ಲೋಡ್ ಮಾಡಿಕ್ಕಿದ್ದೀನಿ. ಆ್ಯಂಡ್ ಇವಾಗ ನಾವು ಮುಂಗೆ ಹಾಸ್ಪಿಟ್ಲಿಗೆಲ್ಲ ಹಾಕ್ತಾರೆ ನನಗೆ ಒಂಥರ ಜೀವ ಜೀವ ಹಿಂಗೆ ಹಿಂಗೆ ಅನಿಸುತ್ತೆ. ನಂಗೆ ನಿಜವಾಗ್ಲೂ ಒಂಥರ ಪಾಪ ಅವ್ರು ತುಂಬ ಸೆನ್ಸಿಟಿವ್. ನಾನು ನಿಜ ಸ್ವಲ್ಪ ಸ್ಟ್ರಾಂಗ್ ಅಂತ ಅನಿಸುತ್ತೆ, ನಮ್ಮಮ್ಮ ಪಾಪ ಅವ್ರಿಗೆ ಈ ಬ್ಲಡ್ ತೊಗೊಳ್ಳೋದು ಅದೇ ಅವರು ತಡ್ಕೊಳ್ಳಲ್ಲ, ಸಖತ್ ಅಳ್ತಾಯಿದ್ರು. ಹೆಂಗಾಗುತ್ತೆ ಏನೋ ಗೊತ್ತಿಲ್ಲ, ಎಲ್ಲರೂ ಪ್ರೇ ಮಾಡಲಿ, ಎಲ್ಲ ಚೆನ್ನಾಗಾಗಲಿ, ಆರಾಮಾಗೆ ಬೇಗ ಮನೆಗೆ ಬರಲಿ ಅಂತ. ನಾವು ಅಂದ್ಕೊಂಡಿದ್ದೀವಿ ಒಂದು 4-5 ಡೇಸಲ್ಲಿ ಎಲ್ಲ ಮುಗ್ದು ಡಿಸ್ಚಾರ್ಜ್ ಮಾಡಿ ಮನೆಗೆ ಕಳಿಸ್ತಾರೆ ಅಂತ. ಸೊ ಅಪ್ಡೇಟ್ ಮಾಡ್ತೀನಿ ವ್ಲಾಗಲ್ಲಿ. ನೀವು ತುಂಬ ಜನ ನನ್ನ ಕೇಳ್ತಾ ಇರ್ತೀರ ಏನು ಎತ್ತ ಅಂತ. ಸೊ ವ್ಲಾಗಲ್ಲಿ ಅಪ್ಡೇಟ್ ಮಾಡ್ತೀನಿ. ಅಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ನೋಡೋಣ ಎಷ್ಟು ಇವಾಗ ನಡುವೆ ಡೈಲಿ ಹಾಕೋಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಆದಾಗ ಆದಾಗ ಹಾಕ್ತೀನಿ. ಮದುವೆ ವೀಡಿಯೋಸ್ ಅಂತೂ ನಾನು ಡೈಲಿ ಹಾಕಿ ಫಿನಿಷ್ ಮಾಡಿದೆ. ಇನ್ನು ನೆಕ್ಸ್ಟು ನಮ್ಮ ಅಡ್ಮಿಂಟ್ ಎಲ್ಲ ಆದಮೇಲೆ ಹೇಗಾಗುತ್ತೆ ಏನು ಅಂತ ನನಗೆ ಇನ್ನೂ ಗೊತ್ತಿಲ್ಲ, ಹೇಗೋಗುತ್ತೆ ಏನು ಅಂತ. ನಾನು ದೇವರಲ್ಲಿ ಕೇಳ್ಕೊಳ್ಳೋದಷ್ಟೇ, ಎಲ್ಲ ಆರಾಮಾಗಿ ಹೋಗಲಿ, ಬೇಗ ಆಗಲಿ, ಎಲ್ಲ ಸಾಕು. ಇವಾಗ ಪಾಪ ನಮ್ಮ ಮೊನ್ನೆನೂ ಹೇಳ್ತಾ ಎಲ್ಲ ನನಗೆ ಯಾಕೆ ಹೆಂಗೆ ಹೆಂಗೆ ಅಂತ. ಸೊ ಅದು ನೆನ್ಸ್ಕೊಂಡಂತೂ ಸಾಕಪ್ಪ, ಇನ್ನೇನು ಬೇಡ ಅಂತ ಅನಿಸ್ಬಿಟ್ಟಿದೆ. ಸೊ ಇಷ್ಟೇ, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್. ನೋಡೋಣ ಯಾವಾಗಾಗುತ್ತಪ್ಪ ವ್ಲಾಗ್ ಒಳಗಡೆ ಹಾಕ್ತೀನಿ. ಬಾಯ್.